ನಾವಿದ್ವಿ ಇವತ್ತು ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನಲ್ಲಿ. ತಿಪಟೂರು ತಾಲೂಕಿನಲ್ಲಿ ಹಲವಾರು ಉಪ್ಪಾರ ಕುಟುಂಬಗಳಿದ್ದು, ಉಪ್ಪಾರ ಸಂಘಟನೆಗಳಿದ್ದು, ಉಪ್ಪಾರ ಸಂಘಟನೆಯ ಬಗ್ಗೆ ಮತ್ತು ಉಪ್ಪಾರರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಲಿದ್ದಾರೆ ರಂಗಸ್ವಾಮಿ ಅವರು. ಬನ್ನಿ, ಸಮಾಜದ ಬಗ್ಗೆ ಏನು ಹೇಳ್ತಾರೆ ಕೇಳೋಣ. ಇದು ತಿಪಟೂರು ತಾಲೂಕು.
ನಮ್ಮ ಹೆಸರು ಬಂದು ಸ್ವಾಮಿ HR Alenahalli ಅಂತ. ನಮ್ಮದು ಬಂದು ತಿಪಟೂರು ತಾಲೂಕು, ತುಮಕೂರು ಜಿಲ್ಲೆ, ಹೊನವಳ್ಳಿ ಹೋಬಳಿ, ಆಲೇನಹಳ್ಳಿ ಗ್ರಾಮ ಅಂತ. ಇಲ್ಲಿ ನಮ್ಮ ಗ್ರಾಮದ ಸುತ್ತಮುತ್ತ ನಮ್ಮ ಜನಾಂಗದವರು ತುಂಬ ಇದ್ದಾರೆ. ಅದರಲ್ಲೂ ಅಕ್ಕಪಕ್ಕ ಲಕ್ಷ್ಮೀಪುರ, ಮಣಕಿಕೆರೆ, ಬ್ಯಾಡ್ರಹಳ್ಳಿ ಈ ಥರ ಸುಮಾರು ನಮ್ಮ ತಾಲೂಕಿನಲ್ಲಿ ಕಮ್ಮಿ ಅಂದರೆ ಒಂದು 20,000 ಜನಸಂಖ್ಯೆ ಇದೆ ನಮ್ಮ ಉಪ್ಪಾರ ಜನಾಂಗ. ಹಾಗೆ ನಾನು ತಿಪಟೂರಲ್ಲಿ ಒಂದು ಲ್ಯಾಬನ್ನು ತೆರೆದು ಲ್ಯಾಬ್ ಟೆಕ್ನಿಷಿಯನ್ ಆಗಿ ಕಾರ್ಯನಿರ್ವಹಿಸ್ತಿದ್ದೇನೆ. ಹಾಗೂ ಇಲ್ಲಿ ಈಗ ನಮ್ಮ ಜನಾಂಗದ್ದು ಅಂತ ಹೇಳೋದಾದರೆ, ನಮ್ಮ ಜನಾಂಗ ಇಲ್ಲಿ ತುಂಬ ಹಿಂದುಳಿದಿದ್ದೀವಿ, ಇದನ್ನು ಗುರುತಿಸ್ತವ್ರಿಲ್ಲ. ಹಾಗೂ ಮತ್ತು ಈ ಮೀಸಲಾತಿ ಅನ್ನೋದೊಂದು ನಮಗೆ ಬಹುಮುಖ್ಯವಾಗಿ ಬೇಕಾಗಿದೆ. ಏನಕ್ಕೆ ಬೇಕು ಅಂದರೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಸರ್ಕಾರಿ ನೌಕರರಿಗೆ ಹೋಗಲಿಕ್ಕೆ. ಆದ್ದರಿಂದ ನಮಗೆ ಮೀಸಲಾತಿ ಒಂದು ದೊರಕಿದರೆ ತುಂಬ ಅನುಕೂಲ ಆಗುತ್ತೆ ನಮ್ಮ ಉಪ್ಪಾರ ಸಮಾಜಕ್ಕೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಹಾಗಾಗಿ ಇಲ್ಲಿ ನಮ್ಮ ತಾಲೂಕಿನಲ್ಲಿ ಎರಡು ಸಂಘಗಳಾಗಿದ್ದಾವೆ. ಇದನ್ನು ಒಂದು ಒಟ್ಟುಗೂಡಿಸಿ ಮುಂದೆ ತಗೊಂಡು ಹೋಗಬೇಕು ಅಂತ ನಮ್ಮ ಆಸೆ. ಅದನ್ನು ಪ್ರಮುಖರುಗಳು ಒಂದು ನಿರ್ಧಾರ ತಗೊಂಡು ಮಾಡಬೇಕು. ಅದರಿಂದ ನಮ್ಮ ಜನಾಂಗಕ್ಕೂ ಒಳ್ಳೆಯದಾಗುತ್ತೆ, ನಮ್ಮಲ್ಲಿ ಒಗ್ಗಟ್ಟು ಮೂಡುತ್ತೆ. ಈಗ ಏನಾಗಿದೆ ಅಂದರೆ, ಬೇರೆಯವರೆಲ್ಲ ಅವರವ್ರ ಜನಾಂಗದ ಅವರವರು ಕೆಲಸಗಳು, ಅವರವ್ರ ಸಮಾಜದ ಒಂದು ಕಾರ್ಯಗಳು ಮಾಡ್ಕೊಂಡು ಹೋಗ್ತಾರೆ. ಬಟ್ ಇಲ್ಲಿ ನಮ್ಮ ತಿಪಟೂರಲ್ಲಿ ಏನಾಗಿದೆ ಅಂದರೆ, ಎರಡು ಸಂಘ ಆಗಿ ಯಾವುದೂ ಸಹ ಮುಖ್ಯವಾಹಿನಿಗೆ ಬರೋಕ್ಕಾಗ್ತಾ ಇಲ್ಲ ಅಂತ ನಮ್ಮ ಅನಿಸಿಕೆ. ಆದ್ದರಿಂದ ಇನ್ನು ಮುಂದಾದರೂ ಎಚ್ಚೆತ್ಕೊಂಡು ನಮ್ಮ ಸಮಾಜದವರು, ನಮ್ಮ ಗುರುಗಳು ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು ಅಂತ ನಾವು ಕೇಳ್ಕೊತಿದ್ದೀವಿ. ಹಾಗೂ ಮುಂದಿನ ದಿನಗಳಲ್ಲಿ ಒಂದು ಮೀಸಲಾತಿ ಅಂತ ಹೋರಾಟ ಮಾಡಿದರೆ ನಾವೆಲ್ಲ ಕೈ ಜೋಡಿಸ್ಲಿಕ್ಕೆ ಸಿದ್ಧರಿದ್ದೇವೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಉಪ್ಪಾರ ಅಭಿವೃದ್ಧಿ ನಿಗಮ ಅಂತ ಮಾಡಿದ್ರು, ಅದರ ಸೌಲಭ್ಯ ನೀವೇನಾದ್ರು ತಗೊಂಡ್ರಾ ಅಥವಾ ಅದ್ರ ಬಗ್ಗೆ ಒಂದೆರಡು ಮಾತಾಡೋದಾದ್ರೆ?
ಉಪ್ಪಾರ ಅಭಿವೃದ್ಧಿ ನಿಗಮ ಸರ್ಕಾರ ಮಾಡಿದೆ, ಆದರೆ ತುಂಬ ಒಳ್ಳೆಯದು. ಆದರೆ ನಿಗಮಕ್ಕೆ ಎಷ್ಟು ಹಣ ಕೊಡ್ತಾರೆ ಅನ್ನೋದು ಮುಖ್ಯ. ಅದನ್ನು ಯಾವ ರೀತಿ ನಮ್ಮ ಸಮಾಜಕ್ಕೆ, ಸಮಾಜದವನ್ನು ಗುರುತಿಸಿ ಕೊಡಬೇಕು ಅದನ್ನು. ಆದ್ದರಿಂದ ಸರ್ಕಾರನೂ ಸಹ ನಮ್ಮ ಉಪ್ಪಾರ ನಿಗಮಕ್ಕೆ ಹೆಚ್ಚಿನ ಸಹಾಯ ಮಾಡಬೇಕು. ಆಮೇಲೆ ನಮ್ಮಲ್ಲಿ ರಾಜಕೀಯವಾಗಿ ತುಂಬ ಹಿಂದುಳಿದಿದ್ದೇವೆ.
ಕೆಲವೇ ಮಂದಿ ಅಂದರೆ ಒಬ್ಬರೇ ಒಬ್ಬರು ನಮ್ಮಲ್ಲಿ MLA ಇದ್ದಾರೆ. ಅಷ್ಟು ಬಿಟ್ಟರೆ ಬೇರೆ ಕಡೆ ಎಲ್ಲ ನಮ್ಮ ಜನಾಂಗನೇ ನಿರ್ಣಾಯಕ. ಆದರೂ ನಮ್ಮನ್ನು ಗುರುತಿಸ್ತಾ ಇಲ್ಲ. ರಾಜಕೀಯವಾಗಿಯೂ ತುಂಬ ಹಿಂದುಳಿದಿದ್ದೀವಿ. ಮತ್ತು ವಿದ್ಯಾಭ್ಯಾಸದಲ್ಲೂ ಅಷ್ಟೇ ತುಂಬ ಹಿಂದುಳಿದಿದ್ವಿ. ಏನಂದರೆ ಈಗ ನಮಗೆ ಮೀಸಲಾತಿ ಸಿಕ್ಕಿರೆ ವಿದ್ಯಾಭ್ಯಾಸಕ್ಕೂ ತುಂಬ ಅನುಕೂಲ ಆಗುತ್ತೆ ಅಂತ ನಮ್ಮ ಅಭಿಪ್ರಾಯ.
ಈಗ ರಾಜಕೀಯ ಸ್ಥಾನಮಾನ ಕೊಡೋದ್ರ ಬಗ್ಗೆ ಪಕ್ಷದ ಭೇದ ಭಾವ ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಪಕ್ಷ ಭೇದ ಭಾವ ಅನ್ನೋದಕ್ಕೆ ನಮ್ಮಲ್ಲಿ ಒಗ್ಗಟ್ಟು ಅನ್ನೋದು ಇಲ್ಲ ಅನ್ನೋದು ಅಲ್ಲಿ ರಾಜಕೀಯ ಮುಖಂಡರಿಗೆ ಗೊತ್ತಾಗೋಗ್ಬಿಟ್ಟಿದೆ. ನಮ್ಮಲ್ಲಿ ಒಗ್ಗಟ್ಟಿದ್ರೆ ಅವರು ನಮ್ಮನ್ನು ಹುಡ್ಕೊಂಬರ್ತಾರೆ. ಈಗ ಬೇರೆ ಜನಾಂಗದವರು SC STಗೆ ಅವ್ರಿಗೆ ಏನು ಬೇಕು ಎಲ್ಲ ಕೊಡೋಕೆ ಹೋರಾಟ ಮಾಡ್ತಾರೆ, ನಮ್ಮನ್ನು ಯಾಕೆ ಗುರುತಿಸ್ತಾ ಇಲ್ಲ? ನಮ್ಮಲ್ಲಿ ಒಗ್ಗಟ್ಟಿಲ್ಲ, ಆದ್ದರಿಂದ ರಾಜಕೀಯ ಸ್ಥಾನಮಾನ ನಮಗೆ ಸಿಗ್ತಾ ಇಲ್ಲ ಅಂತ ನನ್ನ ಅನಿಸಿಕೆ.
ಈ ತಿಪಟೂರು ಸುತ್ತಮುತ್ತ ಭಾಗದಲ್ಲಿ ಉಪ್ಪಾರು ಇರೋಂಥ ಹಳ್ಳಿಗಳು ಅಥವಾ ಗ್ರಾಮಗಳು ಯಾವ್ಯಾವ ಇದೆ ಸರ್?
ಇಲ್ಲಿ ಸುಮಾರು ಹಳ್ಳಿಗಳಿದ್ದಾವೆ. ಅಂದರೆ ನನಗೆ ಗೊತ್ತಿರೋ ಪ್ರಕಾರ ಅದೇ ನಮ್ಮ ಸುತ್ತಮುತ್ತ ಆಲೇನಹಳ್ಳಿ, ಮಂಕಿಕೆರೆ, ಲಕ್ಷ್ಮಣಪುರ, ಬ್ಯಾಡ್ರಹಳ್ಳಿ, ಘಟಗಿನಕೆರೆ, ಹಾಲ್ಕುರಿಕೆ, ಹಾಗೆ ಇಲ್ಲಿ ನೊಣವಿಕೆರೆ ಹೋಬಳಿ ಬಂದರೆ ಕೈದಾಳ, ಕಿಬ್ನಹಳ್ಳಿ, ಇನ್ನು ಈ ಕಡೆ ಬಂದರೆ ದಸರಿಘಟ್ಟ, ದಾಸಿಹಳ್ಳಿ, ಇನ್ನು ಈ ಕಡೆ ಶಿವರ, ಗುರುಗ್ದಳ್ಳಿ, ಮತ್ತಿಹಳ್ಳಿ, ಸುತ್ತಮುತ್ತಲಲ್ಲೂ ನಮ್ಮ ತಾಲೂಕಿನ ಸುತ್ತಮುತ್ತಲಲ್ಲೂ ಹಳ್ಳಿಗಳಿದ್ದಾವೆ ಉಪ್ಪಾರ ಜನಾಂಗದವರು.
ಉಪ್ಪಾರ ಜನಗಳು ಇದ್ದಾರೆ.